ಎಲ್ರಿಗೂ ನಮಸ್ಕಾರ, ನಾನು ನಯನ. ಜಿಲ್ಲೆಗೊಂದು ವಿಮಾನ ನಿಲ್ದಾಣ, ಆ ವಿಮಾನ ನಿಲ್ದಾಣಕ್ಕೊಂದು ನಾಮಕರಣ. ಎಸ್, ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣವಾಗಿದೆ. ಅದರಂತೆ ನಮ್ಮ shivamogga ಜಿಲ್ಲೆಯಲ್ಲಿಯೂ ಕೂಡ ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ 1.5 ವರ್ಷವಾಗಿದೆ. ಆದ್ರೆ ಈಗ ಇದಕ್ಕೆ ನಾಮಕರಣ ಭಾಗ್ಯ ಬಂದಿದೆ. BS Yediyurappa, Ambedkar, Akka Mahadevi, Shantaveri Gopalagowda ಹೀಗೆ ಸಾಲು ಸಾಲು ಹೆಸರುಗಳ ನಡುವೆ ಒಂದು ಹೆಸರು ಫೈನಲ್ ಆಗಿದೆ. ಇನ್ನೊಂದು ವಿಚಾರ ಏನು ಅಂದ್ರೆ, ವಿಮಾನ ನಿಲ್ದಾಣ ಉದ್ಘಾಟನೆಯಾದಾಗಿನಿಂದಲೂ ಒಂದಲ್ಲ ಒಂದು ವಿವಾದಗಳು ಸುತ್ತಕೊಳ್ತಾಲೇ ಇದೆ. ಅದರಲ್ಲಿ ಪ್ರಮುಖವಾಗಿ ಲ್ಯಾಂಡಿಂಗ್ ಸಮಸ್ಯೆ. ಗೃಹ ಸಚಿವ ಪರಮೇಶ್ವರ್ ಅವರ ವಿಮಾನವೇ ಲ್ಯಾಂಡ್ ಆಗದೆ ವಾಪಸ್ ಹೋದಂತಹ ಘಟನೆ ಕೂಡ ನಡೆದಿದೆ. ಆದ್ರೆ ಈಗ ಈ ಸಮಸ್ಯೆಗೆ ಮುಕ್ತಿ ಸಿಗುವ ಕಾಲ ಕೂಡಿ ಬಂದಿದೆ. ಹಾಗಾದ್ರೆ shivamogga ವಿಮಾನ ನಿಲ್ದಾಣದಲ್ಲಿರುವಂತಹ ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರ ಮಾಡಲಾಗುತ್ತೆ? ಇನ್ನು ಪ್ರಯಾಣಿಕರು ಆರಾಮದಾಯಕವಾಗಿ ಓಡಾಡಬಹುದಾ? ಅಷ್ಟಕ್ಕೂ shivamogga ವಿಮಾನ ನಿಲ್ದಾಣಕ್ಕೆ ಫೈನಲ್ ಆಗಿರುವಂತಹ ಹೆಸರೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಅಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ shivamoggaದಲ್ಲಿ ಹಲವಾರು ಕಾರ್ಯಕ್ರಮಗಳ ಉದ್ಘಾಟನೆಗಾಗಿ ಹೊರಟಿದ್ರು. ಮೊದಲೆಲ್ಲ ತಮ್ಮ ಕಾರಿನ ಮೂಲಕ ಜನಪ್ರತಿನಿಧಿಗಳು ಮಲೆನಾಡಿಗೆ ಭೇಟಿ ಕೊಡಬೇಕಾಗಿತ್ತು. ಆದ್ರೆ ಈಗ ಹಾಗಲ್ಲ. ವಿಮಾನ ನಿಲ್ದಾಣ ನಿರ್ಮಾಣವಾದಾಗಿನಿಂದ ವಿಮಾನದಲ್ಲೇ ಕಡಿಮೆ ಸಮಯದಲ್ಲಿ ಪ್ರಯಾಣವನ್ನ ಬೆಳೆಸಬಹುದಾಗಿದೆ. ಅದೇ ರೀತಿ ಗೃಹ ಸಚಿವರು ಕೂಡ ತಮ್ಮ ವಿಮಾನದ ಮೂಲಕವೇ shivamoggaಕ್ಕೆ ಆಗಮಿಸಿದ್ರು. ಆದ್ರೆ ಸಚಿವರ ವಿಮಾನ shivamogga ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡೇ ಆಗ್ಲಿಲ್ಲ. ಕಾರಣ ಹವಾಮಾನ ವೈಪರೀತ್ಯ. ಇದರಿಂದ ಸಚಿವರು ಬಂದ ದಾರಿಗೆ ಸುಂಕವಿಲ್ಲ ಅನ್ನೋ ಹಾಗೆ ಮತ್ತೆ ವಾಪಸ್ ಬೆಂಗಳೂರಿಗೆ ತೆರಳಿದ್ರು. ಇಲ್ಲಿರುವ ಸಚಿವರೇ ಗೃಹ ಸಚಿವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮಕ್ಕೆ ತೆರಳಿದ್ರು. ಇದು ಸರ್ಕಾರಕ್ಕೂ ಮುಜುಗರಕ್ಕೆ ಒಳಪಡಿಸಿತು. ಯಾಕಂದ್ರೆ shivamogga ವಿಮಾನ ನಿಲ್ದಾಣವನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದು ಕರ್ನಾಟಕ ರಾಜ್ಯ ಸರ್ಕಾರವೇ. ಗೃಹ ಸಚಿವರಿಗೆ ಲ್ಯಾಂಡಿಂಗ್ ಸಮಸ್ಯೆ ಬಿಸಿ ತಟ್ಟೋದಕ್ಕಿಂತ ಮುಂಚೆ ಇಲ್ಲಿ ಹಲವಾರು ಬಾರಿ ಪ್ರಯಾಣಿಕರಿಗೂ ಕೂಡ ಇದು ಸಂಕಷ್ಟಕ್ಕೀಡು ಮಾಡಿತ್ತು. ಎಸ್, ಬೆಂಗಳೂರಿಗೆ ತೆರಳಬೇಕಾದಂತೆ ವಿಮಾನ ಹಲವಾರು ಬಾರಿ ಹವಾಮಾನ ವೈಪರೀತ್ಯದಿಂದಾಗಿ ರದ್ದಾದ ಘಟನೆಗಳು ನಡೆದಿದ್ದಾವೆ. ಇನ್ನು ತಿರುಪತಿಯಿಂದ ಬಂದು ಗೋವಾಕ್ಕೆ ತೆರಳಬೇಕಾಗಿದ್ದ ವಿಮಾನ ಕೂಡ ಲ್ಯಾಂಡಿಂಗ್ ಸಮಸ್ಯೆಯಿಂದ ವಾಪಸ್ಸಾದ ಘಟನೆ ನಡೆದಿದೆ. ಕಳೆದ 4 ದಿನದ ಹಿಂದೆ ಕೂಡ ಬೆಂಗಳೂರಿಗೆ ಹೋಗಬೇಕಾಗಿದ್ದಂತ ವಿಮಾನ ಪ್ರತಿಕೂಲ ಹವಾಮಾನದಿಂದಾಗಿ ರದ್ದಾಗಿತ್ತು. ಇಂತಹ ಘಟನೆಗಳು ಮರುಕಳಿಸ್ತಾ ಇರೋದ್ರಿಂದ ಪ್ರಯಾಣಿಕರು ಬೇಸತ್ತು ಹೋಗಿದ್ದಾರೆ. ಈಗ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗಬೇಕು ಅಂದ್ರೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಅಭಿವೃದ್ಧಿ ಪಡಿಸಬೇಕು. ಎಸ್, ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಅಳವಡಿಸಿಕೊಂಡ್ರೆ ಲ್ಯಾಂಡಿಂಗ್ ಸಮಸ್ಯೆಗೆ ಮುಕ್ತಿ ಸಿಕ್ಕಂತಾಗುತ್ತೆ. ಜೊತೆಗೆ ಬೇರೆ ಬೇರೆ ಮಾರ್ಗಗಳಿಗೂ ಕೂಡ ವಿಮಾನಯಾನ ಸೇವೆಯನ್ನ ಒದಗಿಸಬಹುದಾಗಿದೆ. ಇದರಿಂದ ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಅಷ್ಟಕ್ಕೂ shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ಕಾಮಗಾರಿ ಈ ಹಿಂದೆಯೇ ಆರಂಭವಾಗಿತ್ತು. ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ಗೆ ಅಗತ್ಯವಿರುವ ಹೆಚ್ಚುವರಿ ಜಾಗವನ್ನು ಸ್ವಾಧೀನ ಪಡೆಯಲಾಗಿತ್ತು. ಭರಾಟೆಯಿಂದ ಸಾಗಿದ್ದ ಕಾಮಗಾರಿ ವಿವಿಧ ಕಾರಣಗಳಿಂದಾಗಿ ಜನವರಿಯಲ್ಲಿ ಸ್ಥಗಿತಗೊಂಡಿತ್ತು. ಆದರೆ ಈಗ ಪ್ರಯಾಣಿಕರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ನಿರಂತರ ಹೋರಾಟ, ಭಾರಿ ಮಹತ್ವಾಕಾಂಕ್ಷೆಯೊಂದಿಗೆ shivamoggaದಲ್ಲಿ ಆರಂಭಗೊಂಡಿರುವಂತಹ ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ಕಾಮಗಾರಿ ಪುನಾರಂಭಕ್ಕೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅನುಮೋದನೆಯನ್ನ ನೀಡಿದೆ.
ಸದ್ಯ ಈ ಕಾಮಗಾರಿಯನ್ನ ಕರ್ನಾಟಕ ಲೋಕೋಪಯೋಗಿ ಇಲಾಖೆ ಮಾಡ್ತಾ ಇದೆ. ಈಗ ಡಿಜಿಸಿಎ ಅಧಿಕಾರಿಗಳು ರೇಖಾಚಿತ್ರಗಳು, ಸಂಬಂಧಿತ ದಾಖಲೆಗಳನ್ನ ಪರಿಶೀಲಿಸಿ ವಿನ್ಯಾಸ ಮತ್ತು ಕಾಮಗಾರಿ ಮಟ್ಟದ ಅನುಮೋದನೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಕಾಮಗಾರಿ ಯಾವಾಗ ಪೂರ್ಣಗೊಳ್ಳುತ್ತೆ? ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾಮಗಾರಿ ಆರಂಭವಾಗಿ ವರ್ಷಗಳು ಉರುಳ್ತವೆ ಹೊರತು ಅವುಗಳು ಪೂರ್ಣಗೊಳ್ಳೋದಿಲ್ಲ. ಜೊತೆಗೆ ಸಾರ್ವಜನಿಕರ ಉಪಯೋಗಕ್ಕೂ ಬರೋದಿಲ್ಲ. ಇದಕ್ಕೆ ಸೂಕ್ತ ಉದಾಹರಣೆ ಭದ್ರಾ ಮೇಲ್ದಂಡೆ ಯೋಜನೆ. ಹಾಗಾಗಿ ನೈಟ್ ಲ್ಯಾಂಡಿಂಗ್ ಕಾಮಗಾರಿ ಯಾವಾಗ ಮುಗಿಯುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಆದ್ರೆ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಈ ಕಾಮಗಾರಿ ಪೂರ್ಣಗೊಳ್ಳೋದಕ್ಕೆ 3ರಿಂದ 4 ತಿಂಗಳು ಬೇಕಾಗಬಹುದು. ಈ ಚಳಿಗಾಲ ಆರಂಭವಾಗೋದಕ್ಕಿಂತ ಮುಂಚೆ ವಿಮಾನ ನಿಲ್ದಾಣವನ್ನ ಎಲ್ಲಾ ಹವಾಮಾನದಲ್ಲಿ ಕಾರ್ಯಾಚರಣೆಗೆ ರೆಡಿಯಾಗುವಂತೆ ನವೀಕರಣ ಮಾಡಲಾಗುವುದು. ಅಂದ್ರೆ ರಾತ್ರಿ ಸಂದರ್ಭದಲ್ಲೂ ಮತ್ತೆ ಮಳೆ, ಚಳಿಗಾಲದಲ್ಲೂ ಮಂಜು ಕವಿದ ವಾತಾವರಣವಿದ್ರೂ ಕೂಡ ಸುಗಮ ವಿಮಾನ ಲ್ಯಾಂಡಿಂಗ್ಗೆ ವಿಮಾನ ನಿಲ್ದಾಣವನ್ನ ಸಜ್ಜು ಮಾಡಲಾಗುತ್ತೆ. ಈ ಬಗ್ಗೆ ಮಾತನಾಡಿರುವ ಸಂಸದ ಬಿವೈ ರಾಘವೇಂದ್ರ, shivamogga ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೆ ಏರಿಸಲು ಅಗತ್ಯವಿರುವ ಡ್ರಾಯಿಂಗ್ ಕೇಂದ್ರಕ್ಕೆ ಸಲ್ಲಿಸಬೇಕಾಗಿದೆ. ಅದಕ್ಕಾಗಿ ಕೆಎಸ್ಐಡಿಸಿಯಿಂದ 10ರಿಂದ 15 ಲಕ್ಷ ರೂಪಾಯಿ ಬಿಡುಗಡೆ ಮಾಡಬೇಕು. ಅದನ್ನ ಇದುವರೆಗೂ ಯಾಕೆ ನೀಡಿಲ್ಲ ಅಂತ ಬಿವೈ ರಾಘವೇಂದ್ರ ಪ್ರಶ್ನಿಸಿದ್ರು. ವಿಮಾನ ನಿಲ್ದಾಣದ ಕಾಮಗಾರಿ ಕೈಗೊಂಡಿರುವಂತಹ ಗುತ್ತಿಗೆದಾರನ ಹಣ ಬಾಕಿ ಇದೆ, ಹೀಗಾಗಿ ಅವರು ಕೆಲಸ ಮಾಡ್ತಾ ಇಲ್ಲ. ಈ ಕುರಿತು ಸಿಎಂ ಸಿದ್ದರಾಮಯ್ಯ, ಸಚಿವರಾದ ಎಂಬಿ ಪಾಟೀಲ್, ಮಧು ಬಂಗಾರಪ್ಪ ಅವರ ಮನೆಗೂ ಭೇಟಿ ನೀಡಿದ್ದೇನೆ. ಯಾವುದೇ ಸಕಾರಾತ್ಮಕ ಕಾರ್ಯಗಳು ಆಗಿಲ್ಲ ಅಂತ ಆಪಾದಿಸಿದ್ರು. ವಿಮಾನ ನಿಲ್ದಾಣದ ಕಾಮಗಾರಿಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಧು ಬಂಗಾರಪ್ಪ ಆರೋಪಿಸ್ತಾ ಇದ್ದಾರೆ. ತಮ್ಮದೇ ಸರ್ಕಾರ ಅಧಿಕಾರದಲ್ಲಿದೆ, ತನಿಖೆ ಮಾಡಿಸಬಹುದು ಅಂತ ಸವಾಲ್ ಕೂಡ ಹಾಕಿದ್ರು. ಇನ್ನು ನಾಮಕರಣದ ವಿಚಾರದಲ್ಲಿ ವಿವಾದಿತ ಕೂಸಾಗಿದ್ದ shivamogga ವಿಮಾನ ನಿಲ್ದಾಣಕ್ಕೆ ಅಂತೂ ಇಂತೂ ಹೊಸ ಹೆಸರು ಸಿಗಲಿದೆ. ರಾಜ್ಯದ 4 ವಿಮಾನ ನಿಲ್ದಾಣಗಳ ನಾಮಕರಣಕ್ಕೆ ಹೆಸರನ್ನು ಸೂಚಿಸಿ ಬಹುತೇಕ ಅಂತಿಮಗೊಳಿಸಲಾಗಿದ್ದು, ಅದರಲ್ಲಿ shivamogga ವಿಮಾನ ನಿಲ್ದಾಣವೂ ಒಂದಾಗಿದೆ. ಅದಕ್ಕೆ ರಾಷ್ಟ್ರಕವಿ kuvempu ಅವರ ಹೆಸರನ್ನೇ ಫೈನಲ್ ಮಾಡಲಾಗಿದೆ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯ ಈ ಕುರಿತು ಬಹುತೇಕ ತನ್ನ ನಿರ್ಧಾರವನ್ನ ಪ್ರಕಟಿಸಿದೆ. ಇದೇ ವೇಳೆ shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತ್ತೊಂದು ವಿಮಾನ ನಿಲ್ದಾಣ ತಲೆ ಎತ್ತುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನು ರಾಜ್ಯದ ಮೂರನೇ ಅತಿ ಉದ್ದದ ರನ್ವೇ ಹೊಂದಿರುವಂತಹ shivamogga ವಿಮಾನ ನಿಲ್ದಾಣ 2023ರ ಫೆಬ್ರವರಿ 27ರಂದು ಲೋಕಾರ್ಪಣೆಗೊಂಡಿತ್ತು. ಆರಂಭದಿಂದಲೇ ನಾಮಕರಣದ ವಿಚಾರ ಸಾಕಷ್ಟು ಜಿಜ್ಞಾಸೆಗೆ ಕಾರಣವಾಗಿತ್ತು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಬಿಎಸ್ yadiyurappa ನವರ ಹೆಸರನ್ನು ಘೋಷಣೆ ಮಾಡಿದ್ರು. ಅದಾದ ಬಳಿಕ ಸಾಕಷ್ಟು ವಿವಾದ ಸೃಷ್ಟಿಯಾಗಿತ್ತು. ಬಳಿಕ ಖುದ್ದು yadiyurappa ನವರೇ ತಮ್ಮ ಹೆಸರು ಬೇಡ ಅಂತ ಮನವಿ ಮಾಡಿದ್ರು. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಡೆದಿದ್ದ ಸಂಪುಟ ಸಭೆಯೊಂದರಲ್ಲಿ kuvempu ಅವರ ಹೆಸರನ್ನ ಅಂತಿಮಗೊಳಿಸಿ ಶಿಫಾರಸು ಮಾಡಲಾಗಿತ್ತು. ಈಗ ಅದೇ ಹೆಸರನ್ನ ನಿಲ್ದಾಣಕ್ಕೆ ಇಡಲಾಗ್ತಾ ಇದೆ. ಒಟ್ನಲ್ಲಿ shivamogga ವಿಮಾನ ನಿಲ್ದಾಣದ ಸಮಸ್ಯೆಗೆ ಪರಿಹಾರ ಸಿಗುವ ಸಕಾಲ ಬಂದಿದೆ. ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಚೆನ್ನಾಗಿಯೇ ಇದೆ. ಇಂಡಿಗೋ, ಸ್ಟಾರ್ ಏರ್ ವಿಮಾನಗಳು ಈಗಾಗಲೇ 5 ಪಥದಲ್ಲಿ ಸಂಚಾರವನ್ನು ನಡೆಸ್ತಾ ಇದ್ದಾವೆ. ಈಗ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಆರಂಭ ಮಾಡಿದ್ರೆ ಮತ್ತಷ್ಟು ಪಥಗಳಲ್ಲಿ ವಿಮಾನ ಹಾರಾಟ ಹೆಚ್ಚಿಸಬಹುದು. shivamogga ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದ್ರೆ ಇದರಿಂದ ಜನಸಾಮಾನ್ಯರಿಗೆ ಬಹಳ ಅನುಕೂಲವಾಗುತ್ತೆ. ಪ್ರವಾಸೋದ್ಯಮಕ್ಕೂ ಜೀವಕಳೆ ಬರುತ್ತೆ. ಇನ್ನು ಉದ್ಯೋಗಾವಕಾಶಗಳು ಕೂಡ ಹೆಚ್ಚಾಗುತ್ತವೆ. IT BT ಕಂಪನಿಗಳು shivamogga ದತ್ತ ಮುಖ ಮಾಡಲು ಅನುಕೂಲವಾಗುತ್ತೆ. ಇನ್ನು kuvempu ಅನ್ನುವ ಹೆಸರು ಕೂಡ ಫೈನಲ್ ಆಗಿದ್ದು ನಾಮಕರಣ ವಿವಾದಕ್ಕೂ ತೆರೆ ಬಿದ್ದಂತಾಗಿದೆ.